ನಮಸ್ಕಾರ. ನಮ್ಮ ಮಿಸ್ಸಸ್ಸು ಎಂ ರುದ್ರಮ್ಮ ಅಂತ. ಅವರು ಥೈರಾಯ್ಡು, BP, sugar ಮತ್ತು ಜಾಯಿಂಟ್ ಪೇನು ಇವೆಲ್ಲ ಇತ್ತು. ಕಾಲೆಲ್ಲ ಆಪ್ರೇಷನ್ ಆಗಿತ್ತು. ಇವಾಗ ಕಿಡ್ನಿ ಗೆ ನಾವು medicine ತಗೊತಾ ಇದ್ದೋ. ಅದು ಇವಾಗ 4% ಮೇಲಿತ್ತು, ಇವಾಗ 1.8 ಏನೋ ಬಂದಿದೆ. ಇಲ್ಲಿ 6 ತಿಂಗಳಿಂದ ನಾನು medicine ಕೊಡಿಸ್ತಾ ಇದ್ದೀನಿ ನಮ್ಮ ಮಿಸ್ಸಸ್ಗೆ. ಭಾಳ ಕಡಿಮೆ ಆಗಿದೆ, ನಮ್ಗೆ ಭಾಳ ಸಂತೋಷ ಆಗಿದೆ. ಮತ್ತು ಈ ಡಯಾಲಿಸಿಸ್ ನಿಂತೋಗಿದೆ, ನಿಲ್ಲಿಸ್ಬಿಟ್ಟಿದ್ದಾರೆ.
ಏನು ಡಯಾಲಿಸಿಸ್ ಮಾಡ್ತಾ? ಹ್ಞೂ. ಎಷ್ಟು ಮಾಡ್ತಾಯಿದ್ರು ಅವ್ರು?
ವಾರಕ್ಕೆ 2 ಸಲ ಮಾಡ್ತಾಯಿದ್ರು.
ಎಷ್ಟು ಸಮಯದಿಂದ ಮಾಡಿಸ್ತಾ ಇದ್ರಿ?
ಅವರು ಹೋದ ಸೆಪ್ಟೆಂಬರಿಂದ ಮಾಡ್ತಿದ್ರು.
ಹ್ಞೂ.
ಹೋದ ಸೆಪ್ಟೆಂಬರಿಂದ ಮಾಡ್ತಾಯಿದ್ರು. ಎಲ್ಲಿಗೂ ಒಂದು ವರ್ಷ, ಒಂದು ವರ್ಷದಿಂದ ಮಾಡ್ತಾಯಿದ್ರು.
ಹ್ಞೂ.
ಇವಾಗ ಸ್ಟಾಪ್ ಮಾಡಿದ್ದಾರೆ.
ಓಕೆ, ನೀವೇನು ರಿಪೋರ್ಟ್ ತೋರಿಸಿದ್ರಾ? ಏನಾಯಿತು?
ರಿಪೋರ್ಟೆಲ್ಲ ಮಾಡಿಸ್ತಾಯಿದ್ದೀವಿ, ಬ್ಲಡ್ ರಿಪೋರ್ಟು ಇದೆಲ್ಲ ಮಾಡ್ತಾಯಿದ್ದೀವಿ.
ಹಾಂ. ಹ್ಞೂ. ಹ್ಞೂ.
ಅದು ಕ್ರಿಯೇಟಿಂಗ್ ಎಲ್ಲ ಕಡಿಮೆ ಆಗಿದೆ, ಆದ್ದರಿಂದ ಸ್ಟಾಪ್ ಮಾಡಿದ್ದಾರೆ.
ಹ್ಞೂ. ಓಕೆ.
ವ್ಯವಸ್ಥೆ ತಗೊಂಡು ಭಾಳ ಉಪಕಾರ ಆಗಿದೆ ನಮಗೆ. ಗುರೂಜಿಗೂ ತುಂಬ thanks ನಮಗೆ.
ಓಕೆ, ಈಗ ಟೋಟಲಿ ಡಯಾಲಿಸಿಸ್ ಸ್ಟಾಪ್ ಮಾಡಿದಾರಾ ಅಥವಾ ಇನ್ನೂ ನಡೀತಾ ಇದೆ?
ನಮ್ಮ ಕಡೆ ಇಲ್ಲ, ಸ್ಟಾಪ್ ಮಾಡಿದ್ದಾರೆ.
ಪೂರ್ತಿ ನಿಲ್ಲಿಸಿದ್ದಾರೆ.
ಒಂದು ತಿಂಗಳಾಯಿತು.
ಎಲ್ಲಿ ಮಾಡಿಸ್ತಾ ಇದ್ರಿ?
ಪ್ರಕ್ರಿಯೆ.
ಪ್ರಕ್ರಿಯೆಯಲ್ಲಿ. ಎಲ್ಲಿದ್ದಾರೆ ಮಿಸ್ಸಸ್?
ಮನೆಗೆ.
ಇದ್ದಾರೆ. ಇವಾಗ ಹೇಗಿದ್ದಾರೆ? ಮೊದಲಿಗಿಂತ ಏನು ವ್ಯತ್ಯಾಸ?
ಇವಾಗ ಚೆನ್ನಾಗಿದ್ದಾರೆ.
ಓಡಾಡ್ಕೊಂಡು?
ಓಡಾಡ್ಕೊಂಡು, ಕಾಲು ಆಪ್ರೇಷನ್ ಆಗಿದೆ, ಮನೆಗೆ ಇರ್ತಾರೆ, ಪರವಾಗಿಲ್ಲ.
ಹ್ಞೂ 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 ಹ್ಞೂ.
ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಚೆನ್ನಾಗವ್ರೆ.
ಬಟ್ ನಿಮ್ಗೆ ಏನು ಅನ್ಸುತ್ತೆ ಈಗ ಡಯಾಲಿಸಿಸ್ ಅಂದರೆ ಒಂದು ನರಕ ಯಾತನೆ?
ಹೌದು, ನರಕಯಾತನೆ. ಅದು ಮಾಡುವಾಗ ಸುಸ್ತು ಸುಸ್ತು, ವಾಮಿಟು ಎಲ್ಲ ಆಗ್ತಿತ್ತು. ಇವಾಗ ಏನಿಲ್ಲ, ಆರಾಮಾಗಿದ್ದಾರೆ.
ಹ್ಞೂ.
ವಾಮಿಟ್ ಇಲ್ಲ, ಸುಸ್ತಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಆರಾಮಾಗಿದ್ದಾರೆ.
ಹ್ಞೂ ಹ್ಞೂ.
ಹ್ಞೂ.